ಮಾಡಬಾರ್ದ್ರಿ ಅಪ್ಪ ಈ ಲಾರಿ ಓಡಿಸೋ ಡ್ರೈವಿಂಗ್ ಕೆಲಸನ. ಬಾಂಬೆಯಿಂದ ಬೆಂಗಳೂರು ರೋಡ್ಗೆ ಗಾಡಿ ಓಡಿಸಿ ಓಡಿಸಿ ನಮ್ಮ ಬಾಡಿ ಎಲ್ಲ ಹೀಟ್ ಆಗಿ ಮೊನ್ನೆ ನನಗೆ ಮುಲಾವಿ ಆಗಿತ್ತು ನೋಡ್ರಿ. ಅಲ್ರಿ, ಪ್ಯಾಟಿಗೆ ಹೋಗಿ ಕೋಟ್ಯಾಧಿಪತಿ ಶ್ರೀಮಂತ ಆಗಬೇಕಂತೇಳಿ ಕಾಳಿಂಗ ಸೌಕಾರ ಕಳ್ಳ ಮಾಲ ಮುಟ್ಸಾಕ್ ಹೋಗಿ ಪೊಲೀಸರ ಕೈಯಾಗ ಸಿಕ್ಕ ಲಾಟಿ ಏಟ ತಿಂದು ಗಂಟ ಮೂಟಿ ಕೊಟ್ಟುಕೊ ಕಟ್ಕೊಂಡು ಈ Kadabgai ಊರಾಗ ಬಂದು ನಿಂತೀನಿ. ಇಲ್ಲೇ ಯಾವಾದರೆ ಒಂದು ನೆಟ್ಟನೆ ಹುಡುಗಿ ನೋಡಿ ಮದುವೆ ಮಾಡಿ ಜೀವನ ಸಾಗಿಸಂದ್ರ ಆಯ್ತು ನೋಡ್ರಿ. ಈ ಕಡೆ ಯಾವ್ದೋ ಫಿಗರ್ ಹೊಂಟದ, ಸ್ವಲ್ಪ ಸೈಡ್ಗೆ ನಿಂತು ನೋಡನ್ರಿ. ಇದೇ ಸಜ್ಜಾಯ್ತ ಹೊಡೆ ತೆಗೆದು ಯಾಕೋ ದೋಸ್ತ ಕಡಿಮೆ ಆತು ಕೊರೋನಾ, ಓಪನ್ ಆತ ಲಾಕ್ಡೌನ, ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ ಮಾರಿ ತೋರಿಸ ಬಾ, ಹೊರಗ ಬಾ ಮಾರಿ ತೋರಿಸ ಬಾ.
ಕಣ್ಣಿನೊಳಗ ಸುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬರ್ತೈತಿ. ಕಣ್ಣಿನೊಳಗ ಸುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬರ್ತೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಲೇ ಹುಡುಗ ಎಲ್ಲಿ ಸಿಗತಿ, ನಿನ್ನ ಕೂಡ ಮಾತಾಡೋದೈತಿ. ಲೇ ಹುಡುಗ ಎಲ್ಲಿ ಸಿಗತಿ, ನಿನ್ನ ಕೂಡ ಮಾತಾಡೋದೈತಿ.
ನಡವೂರಾಗ ಕಡದರ ಕಡಿಲಿ ತರತಿನ ಬಿಡುದಿಲ್ಲ, ಬಿಟ್ಟರ ಜಾತಿಯ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಹೌದಾ?
ಕೈ ಮಾಡಿ ಕರತೀನಿ ಕಡೆ ಕಣ್ಣಿ ಮಾರ ನನ್ನ ಹಿಂದಿಂದ ಗೆಳತಿ ನೋಡನ ಮುಂದಿಂದ, ಸಜ್ಜಾಗಿ ನಿಂತೀನಿ ನಾ ಇಂದ.
ಬರೋಣ ಬರೋಣ.
ಏನಕ್ಕತಿ ಅಗಲಿ ಗೆಳತಿ ನನ್ನ ಸಂಬಂಧ, ಏನಕ್ಕತಿ ಅಗಲಿ ಗೆಳತಿ ನನ್ನ ಸಂಬಂಧ.
ಆಹಾ. ಹುಲ್ಯಾಳ ನನ್ನೂರ, ನಂಬಲಿಲ್ಲ ಹುಡುಗೋರ. ಹುಲ್ಯಾಳ ನನ್ನೂರ, ನಂಬಲಿಲ್ಲ ಹುಡುಗೋರ. ನಾ ಬಾಳ ಹಚ್ಕೊಂಡವ ಆ ಜ್ಞಾನ ಬಲದೋರ. ನಾ ಬಾಳ ಹಚ್ಕೊಂಡವ ಆ ಜ್ಞಾನ ಬಲದೋರ. और इस दिल में क्या रखा है, और इस दिल में क्या रखा है, तेरा जिगर इस पार रखा तेरा जिगर इस बार रखता है.
ಬರ ಹುಡುಗಿ ಹುಬ್ಳಿ ಧಾರವಾಡ ನೋಡಕ,
ಎದಕ್ಕ?
ಅಕ್ಕಲಕೋಟ ಲಾಜ್ದಾಗ ವಸ್ತಿ ಮಾಡಾಕ. ಬರ ಹುಡುಗಿ ಹುಬ್ಳಿ ಧಾರವಾಡ ನೋಡಾಕ, ವಿಕಾಸ ಲಾಜ್ದಾಗ ವಸ್ತಿ ಮಾಡಾಕ.
ಏ ಒಲ್ಲೆ ಮಾವ ಹುಬ್ಳಿ ಧಾರವಾಡ ನೋಡಕ. ಏ ಒಲ್ಲೆ ಮಾವ ಹುಬ್ಳಿ ಧಾರವಾಡ ನೋಡಕ. ಲೇ ಹುಡ್ಗ, ಬರ್ತೀನ?
ಓ, ಯಾವಾಗ ಬಿ ರೆಡಿನೇ.
ರೆಡಿನಾ?
ಹಾ, ಹೊಡತೆಗಿ.
ನಿಮ್ಮನ್ನಿ ಸಂಧ್ಯಾಗ ವಸ್ತಿ ಮಾಡಕ, ನಿಮ್ಮನ್ನಿ ಸಂಧ್ಯಾ.